ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಯುಗಾದಿ ಅಮವಾಸ್ಯೆ, ಸೂರ್ಯ ಗ್ರಹಣ ಜೊತೆಯಲ್ಲಿ ಯುಗಾದಿ ಹಬ್ಬ, ಅಂದರೆ ಅದ್ರ ಜೊತೆಯಲ್ಲಿ ಚೈತ್ರ ನವರಾತ್ರಿಯು ಕೂಡ, ಇವೆಲ್ಲವೂ ಕೂಡ ನಮಗೆ ಒಂದೇ ದಿವಸ, ಅಂದರೆ ಹಿಂದೆ ಮುಂದೆ ಬಂದಿರುವಂಥದ್ದು. ಇಂಥ ಒಂದು ಸಮಯದಲ್ಲಿ ನಾವು ದೇವರ ಮನೆಯನ್ನು ಎಂದು ಶುದ್ಧಿ ಮಾಡ್ಕೋಬೇಕು, ಕಳಸದ ಕಾಯಿಯನ್ನು ಯಾವ ಸಮಯದಲ್ಲಿ ಬದಲಾವಣೆ ಮಾಡ್ಕೋಬೇಕು, ವಿಗ್ರಹಗಳನ್ನು ಯಾವಾಗ ಶುದ್ಧಿ ಮಾಡಬೇಕು, ಹೀಗೆ ಸಾಕಷ್ಟು ಮಾಹಿತಿಗಳ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ಯುಗಾದಿ ಅಮವಾಸ್ಯೆ. ಈಗಾಗಲೇ ನಾನು ನಿಮಗೆ ಮಾಹಿತಿಗಳನ್ನ ಕೊಟ್ಬಿಟ್ಟಿದ್ದೇನೆ. 28ನೇ ತಾರೀಕು ಶುಕ್ರವಾರ ರಾತ್ರಿ 7:56 ಶುರುವಾದರೆ 29ನೇ ತಾರೀಕು ಶನಿವಾರ ಸಾಯಂಕಾಲ 4:28 ಮುಕ್ತಾಯವಾಗುತ್ತದೆ. ಹಾಗೆ ನಾವು ಯುಗಾದಿ ಅಮಾವಾಸ್ಯೆ ಆಚರಣೆ ಮಾಡಬೇಕಾಗಿರುವಂಥದ್ದು ಶನಿವಾರವೇ ಆಗಿರ್ತದೆ, ಅಂದರೆ 29ನೇ ತಾರೀಕು. ಅಂದೇ ನಮಗೆ ಸೂರ್ಯಗ್ರಹಣವೂ ಕೂಡ ಇರುವಂಥದ್ದು. ಸೂರ್ಯ ಗ್ರಹಣ ನಮ್ಮ ಭಾರತದಲ್ಲಿ ಗೋಚರ ಆಗದೇ ಇದ್ದರೂ ಕೂಡ ನಾವು ದೇವರ ವಿಚಾರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನಾವು ಆಚರಣೆ ಮಾಡಲೇಬೇಕಾಗುತ್ತದೆ. ಈಗ ಸೂರ್ಯ ಗ್ರಹಣ ನಮಗೆ ಪ್ರಾರಂಭವಾಗುವಂಥದ್ದು 29ನೇ ತಾರೀಕು ಶನಿವಾರ. ಅದ ಗ್ರಹಣ ಪ್ರಾರಂಭದ ಸಮಯ ಮಧ್ಯಾಹ್ನ 2:20, ಹಾಗೆ ಮುಕ್ತಾಯ ಸಂಜೆ 6:13 ಇರುತ್ತದೆ.
ಈಗ ನಾವು ಯುಗಾದಿ ಅಮಾವಾಸ್ಯೆಯನ್ನು ಶನಿವಾರ ಬೆಳಿಗ್ಗೆನೇ ಆಚರಣೆ ಮಾಡ್ತೇವೆ. ಹಾಗಾಗಿ ನಾವು ದೇವರ ವಸ್ತುಗಳನ್ನಾಗಿರ್ಬೋದು ಅಥವಾ ದೇವರ ಮನೆಯನ್ನಾಗಿರ್ಬೋದು ಯಾವಾಗ ನಾವು ಸ್ವಚ್ಛ ಮಾಡ್ಕೋಬೇಕು ಅನ್ನೋದಾದರೆ ಈಗ ಬರುವಂಥ ಗುರುವಾರದ ದಿವಸವೇ ನಾವು ಎಲ್ಲವನ್ನು ತೆಗೆದು ಶುದ್ಧಿಯನ್ನು ಮಾಡ್ಕೊಂಬಿಡಿ. ಅಂದರೆ ಅದರಲ್ಲಿ ಏನಪ್ಪ ಅಂತಂದರೆ ನೀವೇನೋ ದೀಪ ಎಲ್ಲ ಹಚ್ಚಿರ್ತೀರಿ, ಮಂಗಳಾರತಿ ಮಾಡ್ತಾ ಇರ್ತೀವಿ, ಅದರ ಏನಾಗುತ್ತೆ ಅಂದರೆ ಅದ್ರ ಕಿಡಿ ಎಲ್ಲನೂ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ. ಈ ಥರ ಧೂಳು ಇದ್ದಾಗ ಎಲ್ಲವನ್ನು ಕ್ಲೀನಾಗಿ ಶುದ್ಧಿ ಮಾಡಿಕೊಂಡು ವಿಗ್ರಹವನ್ನು ಕೂಡ ಶುದ್ಧಿ ಮಾಡಿಕೊಂಡು ಫೋಟೋ ಗೀಟೋ ನೀವೇನೇನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತಿರ್ತೀರೋ ದೇವರ ಮನೆಯಲ್ಲಿ ಎಲ್ಲವನ್ನು ತೆಗೆದು ಶುದ್ಧಿ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಅರಿಶಿಣ ಕುಂಕುಮವನ್ನು ಉಪಯೋಗಿಸ್ಕೊಳ್ಳಿ. ಯಾಕೆ ಅಂತಂದರೆ ನಮಗೆ ಯುಗಾದಿ ಅಮಾವಾಸ್ಯೆ ಅಂತಲ್ಲ, ಯುಗಾದಿ ಹಬ್ಬದ ದಿವಸದ ನಾವು ಹೊಸದಾಗಿ ಅರಿಶಿಣ ಕುಂಕುಮವನ್ನು ಉಪಯೋಗಿಸ್ಕೋಬೇಕಾಗುತ್ತದೆ. ಅಮಾವಾಸ್ಯೆ ದಿವಸ ಮಾತ್ರ ನೀವು ದಿನನಿತ್ಯ ನೀವು ಯಾವ ರೀತಿ ಪ್ರತಿ ತಿಂಗಳು ಅಮಾವಾಸ್ಯೆ ಆಚರಣೆ ಮಾಡ್ತೀರೋ ಅದೇ ರೀತಿಯೇ ನೀವು ಕಳಸವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ವೀಳ್ಯದೆಲೆ ಇಟ್ಟು ಕಾಯಿಯನ್ನಿಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಏನಪ್ಪ ಅಂತಂದರೆ ಈ ಅಮಾವಾಸ್ಯೆಯಲ್ಲಿ ಕೂಡ ನಾವು ಕಾಯಿ ಬದಲಾವಣೆ ಮಾಡಬೇಕಾಗುತ್ತದೆ. ಆದರೆ ನಮಗೆ ಅದರ ನಂತರದ ದಿವಸ ನಮಗೆ ಯುಗಾದಿ ಹಬ್ಬ ಕೂಡ ಬಂದಿರುವಂಥದ್ದು, ಅದರ ಜೊತೆಯಲ್ಲಿ ಶನಿವಾರದ ದಿವಸವೇ ನಮಗೆ ಸೂರ್ಯಗ್ರಹಣವೂ ಕೂಡ ಇರೋದ್ರಿಂದ ನಾವು ಕಾಯಿ ಬದಲಾವಣೆ ಮಾಡೋದು ಬೇಡ ಅಂತ ನಾನು ನನ್ನ ಒಂದು ವೈಯಕ್ತಿಕ ಸಲಹೆ. ಕಾರಣ ಏನಪ್ಪ ಅಂತಂದರೆ ಗ್ರಹಣ ಬಿಟ್ಟ ನಂತರದಲ್ಲಿ ನಾವು ಮತ್ತೊಮ್ಮೆ ಕಳಸವನ್ನು ಬದಲಾಯಿಸಬೇಕಾಗುತ್ತದೆ. ಆಗ ನಮಗೆ ಆಚರಣೆ ಇರೋದಿಲ್ಲ ಭಾರತದಲ್ಲಿ. ಆದರೂ ಕೂಡ ನಾವು ದೇವರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಾವೆಲ್ಲವನ್ನು ಶುದ್ಧಿ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗಿರೋದ್ರಿಂದ ಅಮಾವಾಸ್ಯೆ ಕಾಯಿಯ ಬದಲಾವಣೆ ಬೇಡ.
ಈಗ ಏನು ಈಗ ಲಾಸ್ಟ್ ತಿಂಗಳಿನಲ್ಲಿ ನೀವು ಕಳಸಕ್ಕೆ ಕಾಯಿಯನ್ನಿಟ್ಟು ನೀವು ಪೂಜೆ ಮಾಡ್ಕೊಂಡಿರ್ತೀರೋ ಅದೇ ಕಾಯಿಯನ್ನು ನೀವು ಮುಂದುವರ್ಸ್ಕೊಳ್ಳಿ. ಶನಿವಾರ ಬೆಳಗ್ಗೆ ನೀವು ಅದೇ ಕಾಯಿಯನ್ನು ಇಟ್ಟು ಅಮಾವಾಸ್ಯೆ ಪೂಜೆ ರೆಗ್ಯುಲರಾಗಿ ನೀವು ಪ್ರತಿ ಅಮಾವಾಸ್ಯೆಯಲ್ಲಿ ಹೆಂಗೆ ನೀವು ಬಾಗಿಲಿಗೂ ನಿಂಬೆಹಣ್ಣು ಹೆಚ್ಚಿಟ್ಟಿರ್ತೀರಿ, ದೃಷ್ಟಿ ತೆಗೆದು ದೇವರ ಮುಂದೆನೂ ಕೂಡ ಒಂದು ನಿಂಬೆಹಣ್ಣು ಹೆಚ್ಚಿಟ್ಟಿರ್ತೀರಿ. ಆಮೇಲೆ ನೀವು ಪಿತೃದೋಷ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಮೊಸರನ್ನ ಕೂಡ ಇಟ್ಟಿರ್ತೀರಿ. ಇವೆಲ್ಲವನ್ನು ಕೂಡ ಸೇಮ್ ಟು ಸೇಮ್ ಅದೇ ರೀತಿಯೇ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಆದರೆ ಕಾಯಿ ಬದಲಾವಣೆ ಬೇಡ ಅಷ್ಟೇನೆ. ಆಮೇಲೆ ಸೂರ್ಯಗ್ರಹಣ ನಮಗೆ ಮಧ್ಯಾಹ್ನ ಶುರುವಾಗೋದ್ರಿಂದ, ಅಂದರೆ ಮಧ್ಯಾಹ್ನ 2:20ಕ್ಕೆ ಶುರುವಾಗಿ ಸಂಜೆ 6:13ಕ್ಕೆ ಮುಕ್ತಾಯವಾಗುತ್ತದೆ. ಹಾಗೆ ಯುಗಾದಿ ಅಮಾವಾಸ್ಯೆ ಕೂಡ ಶನಿವಾರ ಸಾಯಂಕಾಲ 4:28 ಮುಕ್ತಾಯವಾಗಿ ನಂತರದಲ್ಲಿ ನಮಗೆ ಚೈತ್ರ ಮಾಸ ಅಂದರೆ ಇದು ಯುಗಾದಿ ಹಬ್ಬವು ಕೂಡ ಪ್ರಾರಂಭವಾಗುತ್ತದೆ. ಶನಿವಾರ ಸಾಯಂಕಾಲ 4:28 ಪ್ರಾರಂಭವಾಗಿರುವಂಥದ್ದು ಚೈತ್ರ ಮಾಸ ಪ್ರತಿಪಾದ ತಿಥಿಯು ಪ್ರಾರಂಭವಾಗಿರುವಂಥದ್ದು 30ನೇ ತಾರೀಕು ಭಾನುವಾರ ಮಧ್ಯಾಹ್ನ 12:50ವರೆಗೂ ಇರ್ತದೆ. ಹಾಗಾಗಿ ನಿಮಗೆ ಶನಿವಾರ 4:28 ನಮಗೆ ಅಮಾವಾಸ್ಯೆ ಮುಕ್ತಾಯ ಆಗೋಗ್ಬಿಟ್ಟಿರುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈಗಾಗಲೇ ಹೇಳಿದಾಗೆ ಸೂರ್ಯಗ್ರಹಣ ಕೂಡ ಮಧ್ಯಾಹ್ನ ಪ್ರಾರಂಭವಾಗಿ ಸಂಜೆ 6:13ಕ್ಕೆ ಮುಕ್ತಾಯ ಆಗೋದ್ರಿಂದ ನಂತರದ ಸಮಯದಲ್ಲಿ ನಮಗೆ ದೇವರನ್ನು ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಯಾಕಂತಂದರೆ ಇದು ನಮಗೆ ಸೂರ್ಯಾಸ್ತ ಆದ ನಂತರದಲ್ಲಿ ನಮಗೆ ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಒಂದು ಪಕ್ಷದಲ್ಲಿ ನಮಗೆ ಗ್ರಹಣ ನಮ್ಮ ಭಾರತದಲ್ಲಿ ಆಚರಣೆ ಇತ್ತು ಅನ್ನೋ ಸಂದರ್ಭದಲ್ಲಿ ಮಾತ್ರ ನಾವು ದೇವರನ್ನು ಶುದ್ಧಿ ಮಾಡ್ಕೋಬೋದಾಗಿತ್ತು. ಇದು ನಮಗೆ ಆಚರಣೆ ಇಲ್ಲದೆ ಇರೋದ್ರಿಂದ ಸಂಜೆ ಸೂರ್ಯಾಸ್ತ ಆದ ನಂತರದಲ್ಲಿ ನಾವು ದೇವರ ಶುದ್ಧಿ ಮಾಡೋದು ಬೇಡ. ನಾವು ಏನಪ್ಪ ಅಂತಂದರೆ ದೇವರ ದೀಪವನ್ನು ಹಚ್ಚಿದರೆ ಅಷ್ಟೇ ಸಾಕು. ಸ್ನಾನವನ್ನು ಮಾಡಿಕೊಂಡು ದೇವರ ದೀಪವನ್ನು ಹಚ್ಚಿಡಿ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಮಗೆ ಈಗ ಶನಿವಾರ ಸಾಯಂಕಾಲನೇ ನಮಗೆ ಯುಗಾದಿ ಹಬ್ಬವೂ ಕೂಡ ಪ್ರಾರಂಭ ಆಗೋದ್ರಿಂದ ನೀವು ಏನು ಮಾಡಬೇಕು ಅಂತಂದರೆ 30ನೇ ತಾರೀಕು ಭಾನುವಾರ ಬೆಳಿಗ್ಗೆ ಬೇಗನೆ ಎದ್ದು ಆ ಒಂದು ಅಭ್ಯಂಜನ ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ದೇವರ ಮನೆಯನ್ನು ಶುದ್ಧಿ ಮಾಡಿಕೊಳ್ಳೇಬೇಕು. ಯಾಕೆ ಅಂತಂದರೆ ಅಮಾವಾಸ್ಯೆ ಪೂಜೆ ಮಾಡಿರ್ತೀವಿ, ಗ್ರಹಣನ ಆಚರಣೆ ಇಲ್ಲದೇ ಇದ್ದರೂ ಕೂಡ ದೇವರಲ್ಲಿ ಇಟ್ಟಿರುವಂಥ ವಿಗ್ರಹಗಳು ಎಲ್ಲವನ್ನೂ ಕೂಡ ನೀವು ಫಸ್ಟ್ ಅಂದರೆ ನೀವು ಹುಣಸೆಹಣ್ಣೆಲ್ಲ ಹಾಕಿ ನೀವು ಗುರುವಾರವೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿರ್ತೀರಲ್ಲ, ಆ ರೀತಿ ಶುದ್ಧಿ ಮಾಡೋದು ಬೇಡ. ಒಂದು ಬೌಲ್ನಲ್ಲಿ ನೀರನ್ನು ಹಾಕಿ ಅದಕ್ಕೆ ನೀವು ಹಸುವಿನ ಗಂಜಲ ಜೊತೆಯಲ್ಲಿ ಅರಿಶಿಣವನ್ನು ಸ್ವಲ್ಪ ಮಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ದೇವರ ವಿಗ್ರಹಗಳನ್ನಾಗಿರ್ಬೋದು, ಕಾಮಾಕ್ಷಿ ದೀಪವನ್ನಾಗಿರ್ಬೋದು, ದೇವರ ಮುಖಪದ್ಮ ಎಲ್ಲವನ್ನೂ ಕೂಡ ಅದೇ ನೀರಿನಲ್ಲಿ ಶುದ್ಧಿ ಮಾಡಿ ನಂತರದಲ್ಲಿ ಹೊಸದಾಗಿ ಅರಿಶಿಣ ಕುಂಕುಮವನ್ನು, ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ನೀವು ಮಾಡಬೇಕಾಗುತ್ತದೆ. ಇನ್ನು ಕಳಸದ ಕಾಯಿಯ ಬಗ್ಗೆ ನಿಮಗೆ ಮಾಹಿತಿ ಕೊಡಲೇಬೇಕು. ಈಗ ನಾನು ಅಮಾವಾಸ್ಯೆ ದಿವಸ ನಿಮಗೆ ಕಳಸದ ಕಾಯಿ ಬದಲಾವಣೆ ಬೇಡ ಅಂತ ಹೇಳಿದ್ದೇನೆ. ನೀವು ಒಂದು ಪಕ್ಷ ಮಾಡ್ತೀನಿ ಅಂದರೂ ಕೂಡ ನಮಗೆ ಯುಗಾದಿ ಹಬ್ಬದ ದಿವಸ ನಾವು ಹೊಸ ಕಾಯಿಯನ್ನು ಇಡಲೇಬೇಕು. ಈಗ ನೀವು ಯುಗಾದಿ ಅಮಾವಾಸ್ಯೆಯಲ್ಲಿ ಹೊಸ ಒಂದು ಕಾಯಿಯನ್ನು ಇಟ್ಟು ಪೂಜೆ ಮಾಡಿರ್ತೀರಿ ಅಂತ ಅಂದರೂ ಕೂಡ ನಮಗೆ ಚೈತ್ರ ಮಾಸ ಪ್ರತಿಪಾದ ತಿಥಿ ಅಂತಂದರೆ ಯುಗಾದಿ ಹಬ್ಬ ನಮಗೆ ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ನಾವು ಕಾಯಿಯನ್ನು ಬದಲಾವಣೆ ಮಾಡಿಕೊಳ್ಳೇಬೇಕಾಗುತ್ತದೆ. ಆ ಕಾಯಿ ಯಾವ ಸಂಕೇತ ಅಂತಂದರೆ ನಮ್ಮ ಮನೆಯ ದೇವರ ಸಂಕೇತವಾಗುತ್ತದೆ. ಹಾಗಾಗಿ ನಾವು ಹೊಸದಾಗಿ ಕಾಯಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತದೆ. ಅದೇ ಕಾಯಿಯನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಅಥವಾ ನೀವು ಆ ಕಾಯನ್ನು ತೆಗೆದಿಟ್ಟು, ಈಗ ನಮಗೆ ಯಾವತ್ತು 30ನೇ ತಾರೀಕು ಭಾನುವಾರ ಹಬ್ಬ ಅಲ್ವಾ, ಯುಗಾದಿ ಹಬ್ಬ, ಮಂಗಳವಾರ ನೀವು ಹೊಸದಾಗಿ ಮತ್ತೊಂದು ಕಾಯನ್ನಿಟ್ಟು ಪೂಜೆ ಮಾಡ್ಕೋಬೋದು. ಇಲ್ಲ ನೀವು ಯುಗಾದಿ ಹಬ್ಬದಲ್ಲಿ ನಾವು ನಮ್ಮ ಮನೆ ಕಳಸಕ್ಕೆ ನಾವು ಹೊಸ ಕಾಯನ್ನಿಟ್ಟು ಪೂಜೆ ಮಾಡಿರ್ತೀರಿ ಅಂತ ಅನ್ನೋದಾದರೆ ನೀವು ಆ ಕಾಯಿಯನ್ನು ಮುಂದುವರ್ಸ್ಕೊಂಡು ಸಹ ಹೋಗಬಹುದು. ಈಗ ನಿಮಗೆ ಇನ್ನೂ ಒಂದು ಸರಳವಾಗಿ ಉದಾಹರಣೆ ಮೂಲಕ ತಿಳಿಸ್ಬೇಕು ಅಂತಂದರೆ, ಈಗ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಈಗ ದಸರಾದಲ್ಲಿ ಕಾಯಿಗೆ ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡ್ತೇವೆ. ಪೂಜೆ ಮುಗಿದ ನಂತರ ಕಾಯಿಯನ್ನು ತೆಗೆದು ನಾವು ಸಿಹಿಯನ್ನು ಮಾಡ್ತೇವೆ. ಆ ರೀತಿನಾಗಿ ನಮಗೆ ಯುಗಾದಿ ಹಬ್ಬದಲ್ಲಿ ನಾವು ಮಾಡಬೇಕು ಅಂತ ಏನಿರೋದಿಲ್ಲ. ಯಾಕಂದರೆ ಅದು ನಮ್ಮ ಮನೆಯ ದೇವರ ಕಳಸದ ಕಾಯಿ ಆಗಿರೋದ್ರಿಂದ ನಾವು ಅದನ್ನು ಮುಂದುವರ್ಸ್ಕೊಂಡು ಸಹ ಹೋಗ್ಬೋದು. ಈಗ ಪ್ರತಿ ಮಂಗಳವಾರ ಶನಿವಾರ ಮಂಗಳವಾರ ಶುಕ್ರವಾರ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಕಳಸವನ್ನು ತೆಗೆದು ಪೂಜೆಯನ್ನು ಮಾಡ್ಕೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಮಾಡ್ಕೊಳ್ಳಿ. ಅಮಾವಾಸ್ಯೆಯಲ್ಲಿ ನೀವು ಹೊಸ ಕಾಯಿಯನ್ನು ಇಟ್ಟು, ಅಂದರೆ ನಂತರ ಬರುವ ಅಮಾವಾಸ್ಯೆಯಲ್ಲಿ ಹೊಸ ಕಾಯಿಯನ್ನಿಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ನೀವು ಅಮಾವಾಸ್ಯೆ ದಿವಸ ಬೇಡ, ಚೈತ್ರ ಮಾಸ ಅಂದರೆ ಯುಗಾದಿ ಹಬ್ಬದ ದಿವಸ ನಮಗೆ ನಾವು ಹೊಸ ಕಾಯನ್ನಿಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಇದರಲ್ಲಿ ಮತ್ತೊಂದು ಬದಲಾವಣೆ ಹೇಳ್ತಾ ಇದ್ದೀನಿ ನೋಡಿ. ಈಗ ನಮಗೆ ಚೈತ್ರ ಮಾಸ ಅಂದರೆ ಯುಗಾದಿ ಹಬ್ಬದ ದಿವಸ ಯಾರೆಲ್ಲ ನೀವು ನವರಾತ್ರಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಆವಾಗ ನಾವು ಏನು ಹೊಸ ಕಾಯನ್ನು ಇಟ್ಟಿರ್ತೀವೋ ನವರಾತ್ರಿ ಆದ ನಂತರದಲ್ಲಿ ಆ ಕಾಯಿಯನ್ನು ತೆಗೆದು ನೀವು ಸಿಹಿಯನ್ನು ಮಾಡಿಕೊಂಡು ನೀವು ಹೊಸ ಕಾಯನ್ನಿಟ್ಟು ಪೂಜೆ ಮಾಡಬೇಕಾಗುತ್ತದೆ. ನಾನು ನವರಾತ್ರಿ ಹಬ್ಬ ಏನು ಆಚರಣೆ ಮಾಡೋದಿಲ್ಲ, ನಾವು ಸುಮ್ಮನೆ ನಮ್ಮ ಮನೆ ಯುಗಾದಿ ಹಬ್ಬದಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೇವೆ ಅನ್ನುವಂಥವ್ರು ಮಾತ್ರ ಕಳಸದ ಕಾಯಿಯನ್ನು ನೀವು ಅದೇ ಕಾಯಿಯನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ನವರಾತ್ರಿ ಮಾಡಿದರೆ ಮಾತ್ರ ಕಾಯಿ ಬದಲಾವಣೆ ಮಾಡಬೇಕು, ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ನೀವು ಅದನ್ನೇ ಮುಂದುವರ್ಸ್ಕೊಂಡು ಹೋಗಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಕಳಸದ ಕಾಯಿಯ ಬಗ್ಗೆ ನಿಮಗಿರುವ ಗೊಂದಲವನ್ನು ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇದರಲ್ಲಿ ಯಾವುದೇ ರೀತಿ ನಿಮಗೆ ಗೊಂದಲ ಬೇಡ. ಅಮಾವಾಸ್ಯೆ ದಿವಸ ನೀವು ಕಾಯಿಯ ಬದಲಾವಣೆ ಮಾಡೋದು ಬೇಡ, ಅದೇ ಕಾಯಿನ ಮುಂದುವರಿಸ್ಕೊಂಡು ನಂತರದ ದಿವಸ ಅಂದರೆ 30ನೇ ತಾರೀಕು ಯುಗಾದಿ ಹಬ್ಬದ ದಿವಸ ಹೊಸ ಕಾಯನ್ನಿಟ್ಟು ನೀವು ಹಬ್ಬವನ್ನು ಆಚರಣೆ ಮಾಡಿ. ಹಾಗೆ ದೇವರ ವಸ್ತುಗಳನ್ನು ಅಂದರೆ ದೇವರ ವಿಗ್ರಹಗಳನ್ನಾಗಿರ್ಬೋದು ಎಲ್ಲವನ್ನೂ ಕೂಡ ನೀವು ಒಂದು ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ, ನಿಮ್ಮ ಗೊಂದಲ ನಿವಾರಣೆ ಮಾಡಿದ್ದೇನೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ತುಂಬ ಜನದಲ್ಲಿ ಗೊಂದಲವಿರುತ್ತೆ, ಹಾಗಾಗಿ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.